ಅದನ್ನ ಭಾಳ ಪಸಂದ್ ಮಾಡ್ತೀವಿ ನಾವು.
ಬಾಯ್ ಬಾಯ್.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಿಗ್ಗೆ ಟೈಮ್ ಇದ್ರೆ 5 ಗಂಟೆ ಆಗಿ ಒಂದು 25 ನಿಮಿಷ ಆಗಿರ್ಬೇಕು ರೀ. 20-25 ನಿಮಿಷ. ನಾನು ಎದ್ದು ಮುಖ ತಕ್ಕೊಂಡು ಈಗ ಅಡುಗೆ ಮನೆಗೆ ಬಂದ ಕೂಡಲೇ ಫಸ್ಟಿಗಿದ್ರೆ ಗ್ಯಾಸ್ ಸ್ಟೋವ್ ಎಲ್ಲ ಒರೆಸ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರು ಕಾಸ್ಕೊಂಡು ಕುಡಿದ್ಬಿಟ್ಟನೆ ಯೋಗ ಸ್ಟಾರ್ಟ್ ಮಾಡ್ತೀನಿ ರೀ. ಬೆಳಗ್ಗೆ ಬಿಸಿನೀರು ಕುಡಿಲಿಕ್ಕಂದ್ರೆ ದಿನನೇ ಸ್ಟಾರ್ಟ್ ಆಗಂಗಿಲ್ಲ. ಮತ್ತು ಎದ್ದ ಕೂಡಲೇ ಬಿಸಿನೀರು ಕುಡಿಯೋದು ವೇಟ್ ಲಾಸಿಗೂ ಬೆಸ್ಟ್ ನೋಡ್ರಿ. ಅಂದ್ರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ಬಿಟ್ರೆ ಬೆಸ್ಟ್ ಆಗುತ್ತೆ. ನನಗೆ ಅದೇ ರೀತಿ ಇಷ್ಟ ಆಗುತ್ತೆ ರೀ. ಅದಕ್ಕಾಗಿ ಹಂಗೆ ಗ್ಯಾಸ್ ಹಚ್ಚೋಕ್ಕಿಂತ ಫಸ್ಟಿಗೆ ಒಂದು ಸಲ ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಗ್ಯಾಸ್ ಹಚ್ಚೋ ರೂಢಿ ಐತ್ಲ ನನಗೆ. ಅದಕ್ಕಾಗಿ ಫಸ್ಟಿಗೆ ಒರೆಸ್ಕೊಂಡು ಗ್ಯಾಸ್ ಸ್ಟೋವ್ಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಈಗ ಬಿಸಿನೀರನ್ನು ಕಾಸಕ್ಕೆ, ಸಾರಿ, ನೀರು ಕಾಸಕ್ಕೆ ಇಡ್ಬೇಕು ನೋಡ್ರಿ. ಇನ್ನು ಒಂದು ಸಲ ಕನ್ಫ್ಯೂಸ್ ಆಗ್ಬಿಡ್ತೈತಿ ಮಾತಾಡೋ ಮುಂದಾಗ ರೀ. ಅಂದ್ರೆ ಬಿಸಿನೀರೇ ಕಾಸ್ಕೊಂಡು ಕುಡಿಯೋದಂತೇಳಿ ನೀರನ್ನು ಕಾಸ್ಬಿಟ್ಟು ಬಿಸಿನೀರು ಕುಡಿಯೋದ್ರಿ. ಈಗ ಸಾರಿ, ನೀರು ಕಾಸ್ಬಿಟ್ಟು ಕುಡಿಯಾಕ ರೆಡಿ ಮಾಡ್ಕೊಂಡು ನೋಡ್ರಿ. ನಿಂಬೆಹಣ್ಣು ಅದು ಹಾಕಿಬಿಟ್ಟು ನೀರು ಕುಡಿದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಯೋಗ ಎಲ್ಲ ಮುಗಿಸ್ಬಿಟ್ಟು ನಾಷ್ಟಕ್ಕಿದ್ರೆ ಏನು ಮಾಡ್ಬೇಕಂದ ಪ್ರಶ್ನೆ ಆಗ್ಬಿಟ್ಟಿರ್ತೈತಿ. ಅಂದ್ರೆ ಎಲ್ಲರಿಗೂ ಕೇಳ್ಕೊಂತ ಹೋಗ್ಬಿಟ್ರೆ ಅವ್ರವ್ರ ಮನ್ಸಿಗೆ ಏನು ಬರುತ್ತಲ್ಲ ಅದನ್ನೇ ಹೇಳ್ತಾರೆ. ಒಬ್ರು ಉಪ್ಪಿಟ್ಟು ಹೇಳ್ತಾರೆ, ಒಬ್ರು ಅವಲಕ್ಕಿ ಹೇಳ್ತಾರೆ, ಒಬ್ಬರು ಚುಮ್ಮರಿ ಸುಸ್ಲ ಹೇಳ್ತಾರೆ, ಒಬ್ಬರು ಚಪಾತಿನೇ ಹೇಳ್ತಾರೆ. ಅವ್ರ ಮನ್ಸಿಗೆ ಏನು ಬರುತ್ತಲ್ಲ ಅದನ್ನೇ ಹೇಳ್ತಾರೆ. ಆದರೆ ಮಾಡೋರು ನಾವು ಇರ್ತೀವಿ, ಮತ್ತು ಅದು ಹೊಟ್ಟೆನೂ ತುಂಬಬೇಕು, ಮತ್ತು ಆರೋಗ್ಯಕ್ಕೂ ಒಳ್ಳೇದಿರಬೇಕು, ಮತ್ತು ಅದು ಟೇಸ್ಟ್ನೂ ಆಗಿರಬೇಕು. ಆ ರೀತಿ ಏನಾದರೂ ಒಂದು ಮಾಡಿಕೊಡ್ಬೇಕಲ್ರಿ, ಅದು ನಮ್ಮ ಕರ್ತವ್ಯನೂ. ಅದಕ್ಕಾಗಿ ಇವತ್ತು ತರಕಾರಿ ಉಪ್ಪಿಟ್ಟು ಮಾಡಿಕೊಟ್ರಾಯ್ತು. ಆಲ್ಮೋಸ್ಟ್ ವಾರದ ಒಂದು ಸಲ ಎರಡು ಸಲ ಮಾಡಿರ್ತೀನಿ ರೀ, ಇಷ್ಟನೂ ಆಗುತ್ತೆ. ಮತ್ತೆಲ್ಲ ತರಕಾರಿ ಹಾಕಿಬಿಟ್ರೆ ಆರೋಗ್ಯಕ್ಕೂ ಒಳ್ಳೇದಿಲ್ಲ. ಅಂದ್ರೆ ಉಪ್ಪಿಟ್ಟು ಯಾವುದಾಗಲಿ ಇಷ್ಟಪಡ್ತಾರೆ ನಮ್ಮ ಮನೆಯೊಳಗೆ, ಉಪ್ಪಿಟ್ಟಾಗಲಿ ಅವಲಕ್ಕಿ ಆಗಲಿ. ಆ್ಯಕ್ಚುಲಿ ನನಗೆ ಅವಲಕ್ಕಿ ಇಷ್ಟ ಆಗಂಗಿಲ್ಲ, ಮತ್ತು ನಮ್ಮ ಮನೆಯವ್ರಿಗೂ ಅವಲಕ್ಕಿ ಇಷ್ಟ ಆಗಂಗಿಲ್ಲ ರೀ. ಚುಮ್ಮರಿ ಸುಸ್ಲ ಉಪ್ಪಿಟ್ಟು ಇಷ್ಟ ಆಗ್ತೈತಿ. ಈ ರೀತಿ ತರಕಾರಿ ಉಪ್ಪಿಟ್ಟು ಮಾಡಿಬಿಟ್ರೆ ಚಲೋ ಆಗ್ತೈತಿ ಮತ್ತು ಟೇಸ್ಟ್ನೂ ಆಗ್ತೈತಿ ಅಂತೇಳಿ ಎಲ್ಲನೂ ಕಟ್ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ನಾನು ಜಾಸ್ತಿ ತರಕಾರಿಯನ್ನು ಹಾಕಿಲ್ಲ ರೀ. ಜಸ್ಟ್ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್, ಉಳ್ಳಾಗಡ್ಡಿ ಮತ್ತು ಬಟಾಣಿ ಹಾಕಿ ಇಷ್ಟು ಹಾಕಿಬಿಟ್ಟು ಮಾಡಿಬಿಟ್ರೆ ಟೇಸ್ಟ್ನೂ ಆಗುತ್ತೆ. ಅದಕ್ಕೀಗ ಅದನ್ನೇ ರೆಡಿ ಮಾಡಿ ಕೊಟ್ರಾಯ್ತು. ಮತ್ತು ಜಲ್ದಿನೂ ಆಗ್ತೈತ್ರಿ. ಮತ್ತು ಟೈಮ್ನು ಇಂಪಾರ್ಟೆಂಟ್ ಅಲ್ಲ. ಜಾಸ್ತಿ ಟೈಮ್ ಹಿಡಿತಿತ್ತಂದ್ರೆ ಮಾಡೋಕ್ಕೂ ಒಲ್ಲೆ ಅನ್ಸುತ್ತೆ. ಇದು ಈಸಿಯಾಗಿ ಸಿಂಪಲ್ಲಾಗಿ ಪಟ್ಟಂತನೇ ಆಗುತ್ತಲ್ಲ. ಆಲ್ರೆಡಿ ನಾನು ಯಾವ ರೀತಿ ತರಕಾರಿ ಉಪ್ಪಿಟ್ಟು ಮಾಡ್ತೀನಂತ ಶೇರ್ ಮಾಡ್ಕೊಂಡಿನಲ್ರಿ, ಅದಕ್ಕಾಗಿ ಶೇರ್ ಮಾಡ್ಕೊಳಕ್ಕೆ ಏನು ಹೋಗಿಲ್ಲ ರೀ. ಆ್ಯಕ್ಚುಲಿ ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕಿಬಿಟ್ರೆ ಇನ್ನೂ ರುಚಿ ಆಗ್ತೈತಿ, ಆದರೆ ಮನುಗೆ ಇಷ್ಟ ಆಗಂಗಿಲ್ಲ ರೀ, ಅದಕ್ಕಾಗಿ ಹಾಕಕ್ಕೆ ಹೋಗಿಲ್ಲ.
ಈಗ ರೀ ಮಸ್ತಾಗಿ ತರಕಾರಿ ಉಪ್ಪಿಟ್ಟು ರೆಡಿ ಆಗೈತಿ. ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡ್ಬೇಕು ನೋಡ್ರಿ. ತನುಗ ಮನುಗ ಮಾತ್ರ ಹಾಕಿ ಇಟ್ಬಿಟ್ಟು ಬರ್ರಿ ಅಂತ ಕರಿಬೇಕು. 20 ಸಲ ಕರೆದಾಗ ಅವಾಗ ಬರೋದು. ಅಂದ್ರೆ ಟೈಮ್ ಆಗ್ಬೇಕ್ರಿ, ಅದು ಕಾಲೇಜ್ ಟೈಮ್ ಆಗಬೇಕು. ಇನ್ನು 5 ನಿಮಿಷ ಇರಬೇಕು, ಇಲ್ಲ 2 ನಿಮಿಷ ಇರಬೇಕು. ಅವಾಗ ಬಂದ್ಬಿಟ್ಟು ಓಡಾಡ್ಕೊತ ತಿನ್ನೋದು, ಆ ರೀತಿ ಮಾಡ್ತಾರೆ ಮಕ್ಳು. ಹಂಗೆ ನೋಡ್ರಿ, ಅಷ್ಟೋ ತನಕ ಸುಮ್ಮನೆ ಆ ಕಡೆ ಈ ಕಡೆ ಟೈಮ್ ವೇಸ್ಟ್ ಮಾಡೋದು. ಹಾಕಿಟ್ಟು ಬರ್ರಿ ತಿನ್ರಿ ಅಂತ ಕರಿತಾ ಇರಬೇಕು. ಟೈಮ್ ಈಗ 8:30 ಆಗೈತ್ರಿ. ನಮ್ಮ ಮನೆಯೊಳಗಂತೂ 8:30ಗೆ ನಾಷ್ಟಕ್ಕೆ ರೆಡಿ ಆಗಿಬಿಡ್ಬೇಕು. ಅಂದ್ರೆ ನಮ್ಮ ಮನೆಯವ್ರಿಗೆ ಜಳಕ ಪೂಜೆ ಆದ ತಕ್ಷಣ ನಾಷ್ಟಕ್ಕೆ ಹಾಕಿ ಕೊಟ್ಬಿಡಬೇಕು. ಜಾಸ್ತಿ ಹೊತ್ತು ವೇಟ್ ಮಾಡಿಸ್ಬಾರ್ದು ಅವರಿಗೆ. ಅವರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟೆ, ಮತ್ತು ತನಗೂ ಮನಗೂ ಹಾಕಿಟ್ಟಿದ್ದೆ ರೀ. ಅವ್ರು ಇನ್ನೂ ಬಂದಿದ್ದಿಲ್ಲ. ನಾನು ಬಿಸಿದೈತಿ ತಿಂದ್ಬಿಟ್ರಾಯ್ತಂತೇಳಿ ನಾನು ನಾಷ್ಟ ಮಾಡಿಬಿಟ್ಟು ಅರ್ಬಿ ಎಲ್ಲ ತೊಳೆದು ವಿಡಿಯೋ ಸ್ವಲ್ಪ ಎಡಿಟಿಂಗ್ ಮಾಡಿ ಈಗ ಟೈಮ 12:30 ಆಗೈತೆ ನೋಡಿರಿ. ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅವರಿಗೆ ಪಲ್ಯ ಮಾಡಿ ಇಟ್ಟಿದ್ದೀನಿ. ರೊಟ್ಟಿ ಅಷ್ಟು ಮಾಡಿಬಿಟ್ರಾಯ್ತು ಅಂತ ರೊಟ್ಟಿ ಮಾಡಕ್ಕಂತೀನಿ ನೋಡಿರಿ. ನೀವು ಅನ್ಬೋದು, ಏನಕ್ಕ ಬೆಳಗ್ಗೆಯಿಂದ ಚಂತನ ಅಡುಗೆ ಮನ್ಯಾಗ ಇರ್ತೀರೇನು ಅಂಥೇಳಿ. ಮತ್ತು ಏನು ಮಾಡಿದ್ರಿ, ನಮ್ಮ ಕೆಲಸನೇ ಅದೇ ಇರುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆಗೆ ಅಡುಗೆ ಮಾಡಿ ಕೊಡೋದು, ನಾವು ಉಣ್ಣೋದು, ಇದೇ ಕೆಲಸ ಇರುತ್ತೆ. ಆದ್ರೆ ಹೊರಗಡೆ ಹೋಗುವ ಕೆಲಸ ಒಂದು ದಿವಸ ಬಿಟ್ಟರೆ ನಡೀತೈತಿ. ಆದ್ರೆ ಮನ್ಯಾಗಿರೋದು ಈ ಕೆಲಸ ಮಾತ್ರ ಒಂದು ದಿವಸನೂ ಬಿಡೋಕೆ ಆಗಂಗಿಲ್ಲ ರೀ. ಒನ್ ಟೈಮ್ ಬಿಡೋಕೆ ಆಗಂಗಿಲ್ಲ. ಹೀಗಾಗಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆಗೆ ಅಡುಗೆ ಮಾಡಲೇಬೇಕು. ಅಂದ್ರೆ ಖುಲ್ಲಾ ಟೈಮ್ ಇರುತ್ತೆ ರೀ. ಅಡುಗೆ ಆದ ತಕ್ಷಣ ಊಟ ಮಾಡೋದು, ಸ್ವಲ್ಪ ಹೊತ್ತು ಕುಂದ್ರೋದು, ಕುಂತಾಗ ಏನು ತೋರಿಸೋದು ಅಂತೇಳಿ ನಾನು ವಿಡಿಯೋ ಮಾಡೋಕೆ ಹೋಗಿರಲ್ಲ. ಆದರೆ ಒಂದು ಬೆಳಗ್ಗೆ ಒಂದೆರಡು ತಾಸು, ಸಂಜೆ ಮುಂದಾಗ ಒಂದೆರಡು ತಾಸು ನನಗೂ ಟೈಮ್ ಸಿಗ್ತೈತಿ. ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ಸ್ವಲ್ಪ ಮೊಬೈಲ್ ನೋಡ್ತೀನಿ, ಮತ್ತು ಸುಮ್ಮನೆ ಕೂಡ್ತೀನಿ, ವಾಕಿಂಗ್ ಮಾಡ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ. ಅಂದ್ರೆ ಒಬ್ಬೊಬ್ರು ಅಂತಾರಲ್ರಿ, ಅಂದ್ರೆ ಒಬ್ರು ಸಿಸ್ಟ್ರ್ ಅಂದಿದ್ರು, ಅಂದ್ರೆ ಏನಕ್ಕ ನೀವು ಚಂತನ ಅಡುಗೆನೇ ಮಾಡ್ತೀರಿ, ಸ್ವಲ್ಪ ನಿಮಗೋಸ್ಕರ ಟೈಮ್ ಕೊಡ್ರಿ ಅಂತೇಳಿ. ಕೊಡ್ತೀನಿ ರೀ. ಆದ್ರೆ ಅದನ್ನ ಸುಮ್ಮನೆ ಕುಂತಾಗ ಏನು ವಿಡಿಯೋ ಮಾಡೋದು ಅಂತೇಳಿ ಮಾಡೋಕೆ ಹೋಗಂಗಿಲ್ಲ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಇದೇ ರೀತಿ ರೀ, ಜಾಸ್ತಿ ಅಡುಗೆ ಮನ್ಯಾಗನ ಟೈಮ್ ಕಳೆಯೋದಾಗ್ಬಿಡ್ತೈತಿ. ಯಾಕಂದ್ರೆ ನಮ್ಮ ಕೆಲಸನೇ ಅದೇ ಇರುತ್ತಲ್ರಿ, ಎಲ್ಲರಿಗೆ ಅಡುಗೆ ಮಾಡಿಕೊಡೋದು, ನಾವು ಉಣ್ಣೋದು. ಮತ್ತು ಈ ಕೆಲಸ ಅಂತೂ ಎಷ್ಟು ನೀಟಾಗಿ ಮಾಡ್ತೀವಿ ಅಷ್ಟು ಖುಷಿನೂ ಆಗುತ್ತೆ, ಮತ್ತು ಎಲ್ಲರಿಗೆ ಆರೋಗ್ಯನೂ ಚಲೋ ಇರ್ತೈತೆ ರೀ. ಅಡುಗೆ ರುಚಿ ರುಚಿಯಾಗಿ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಹೀಗಾಗಿ ಈಗ ನಾನಿದ್ರೆ ಇವತ್ತು ಜಾಸ್ತಿ ಏನು ಅಡುಗೆ ಮಾಡೋಕೆ ಹೋಗಿಲ್ಲ ರೀ. ಬರೀ ರೊಟ್ಟಿ ಪಲ್ಯ ಅಷ್ಟೇ ಮಾಡಿದ್ದು. ಮತ್ತು ಸಂಜೆಗೆ ಏನು ಬೇಕಲ್ಲ ನೋಡಿಬಿಟ್ಟು ಮಾಡ್ರೆ ಇತ್ತು. ಈಗಂತೂ ಜಾಸ್ತಿ ಏನು ಮಾಡೋಕೆ ಮನ್ಸು ಹಿಡಿತಿಲ್ಲ. ಅದಕ್ಕಾಗಿ ಬರೀ ಅವರೆಕಾಯಿ ಪಲ್ಯ ರೊಟ್ಟಿ ಅಷ್ಟು ಮಾಡಿಬಿಟ್ಟು ಊಟ ಮಾಡಕ್ಕಂತೀನಿ ನೋಡಿರಿ. ನಾ ತನು ಮನು ಬಂದಿದ್ದಿಲ್ಲ, ಅದಕ್ಕಾಗಿ ನಾನು ಬಿಸಿ ರೊಟ್ಟಿ ಊಟ ಮಾಡ್ರೆ ಇತ್ತು. ನನಗೆ ಇಷ್ಟ ಆಗುತ್ತೆ ಬಿಸಿ ರೊಟ್ಟಿ ಪಲ್ಯ ಚಟ್ನಿ ಏನಿದ್ರೂ ಊಟ ಮಾಡಾಕ್ರಿ. ಆದರೆ ನಮ್ಮ ತನುಗೆ ಮಾತ್ರ ರೊಟ್ಟಿ ಇಷ್ಟ ಆಗಂಗಿಲ್ಲ ನೋಡಿರಿ. ನಾನಂತೂ ಬರೀ ರೊಟ್ಟಿ ಪಲ್ಯ ಅಷ್ಟೇ ಮಾಡಿಟ್ಟಿದ್ದೀನಿ. ತನು ಬಂದ ಕೂಡಲೇ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಬರೀ ರೊಟ್ಟಿ ಪಲ್ಯ ಮಾಡಿಟ್ಟಿರಿ, ಹೆಂಗೆ ತಿನ್ನೋದಿದು ಅಂತೇಳಿ ಸ್ಟಾರ್ಟ್ ಮಾಡ್ತಾಳೆ. ಅಂದ್ರೆ ಅನ್ನ ಸಾರಾರು ಮಾಡಿಡ್ಬೇಕ್ರಿ. ಈ ರೊಟ್ಟಿ ಇಷ್ಟಪಡಂಗಿಲ್ಲ, ಅನ್ನ ಸಾರು ಇನ್ನೂ ಇಷ್ಟಪಟ್ಟು ತಿಂತಾಳೆ. ನಾನಿದ್ರೆ ಬರೀ ರೊಟ್ಟಿ ಪಲ್ಯ ಅಷ್ಟೇ ಮಾಡಿಟ್ಟಿದ್ದೀನಿ. ಬಂದ ಕೂಡಲೇ ಪುರಿ ಮಾಡ್ಕೊಂಡು ತಿನ್ಲಿಕ್ಕೆ, ರೊಟ್ಟಿ ತಿನ್ನಕ್ಕೆ ಹೋಗಲಿಲ್ಲ ರೀ. ನಾನು ಒಂದಿಷ್ಟು ಮನ್ಕೊಂಡಿದ್ದೆ ಒಂದು ಅರ್ಧ ತಾಸು ರೀ, ರೆಸ್ಟ್ ಮಾಡಾಕತ್ತಿದ್ದೆ. ಯಾಕಂದ್ರೆ ತಲೆ ನುಸ್ದಂಗೆ ಆಗ್ಲಕತ್ತಿತ್ತು.
4:30 5 ಗಂಟೆಗೆ ಎದ್ಬಿಟ್ಟು ತಲೆ ಇಕ್ಕೊಂಡು ಇನ್ನೇನು ಮುಖ ತಕ್ಕೋಬೇಕನ್ನಟ್ಟಿಗೆ ನಮ್ಮ ಮನೆಗೆ ಸರ್ಪ್ರೈಸಾಗೆ ನಮ್ಮ ಸಬ್ಸ್ಕ್ರೈಬರ್ ಬಂದರು ನೋಡ್ರಿ. ಎಷ್ಟು ಖುಷಿ ಆಕತ್ತಿತ್ತಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಕತ್ತಿತ್ತು. ಹಾಗಾಗಿ ಅವ್ರ ಸಂಗಟ ಮಾತು ಹೇಳ್ಕೊಂತ ಕುಂತಿದ್ದೆ. ಪಾಪುನು ಕರ್ಕೊಂಡು ಬಂದಿದ್ರು. ಅಂದ್ರೆ ಅವ್ರ ಮಗಳ ಮೊಮ್ಮಗಳು ರೀ, ಇಲ್ಲೇ ಇರ್ತಾರಂತ ಸಿಕ್ಕುನ್ ಕಾಲನಿ ಒಳಗೆ. ಅಲ್ಲಿ ಬಂದಿದ್ರಂತ ಜಮಖಂಡಿಯಿಂದ. ಹಿಂಗಾಗಿ ಇಲ್ಲಿ ಭೇಟಿಯಾಗಿ ಬರೋಣಂತ ಬಂದಿದ್ರು. ಭಾಳ ಅಂದ್ರೆ ಭಾಳ ಖುಷಿ ಆಕತ್ತಿತ್ತು ನೋಡ್ರಿ. ಮನು ಇದ್ರೆ ಇವತ್ತು ಶರ್ಬತ್ ಮಾಡಿಕೊಟ್ಟಿದ್ದ. ಅಂದ್ರೆ ಸ್ವಲ್ಪ ಸಕ್ಕರೆನೂ ಕಮ್ಮಿ ಆಗಿತ್ತು. ಪಾಪ ಅವ್ರು ಹಂಗೆ ಕುಡಿದ್ರು. ಅಂದ್ರೆ ಸ್ವಲ್ಪ ಹುಳಿ ಜಾಸ್ತಿ ಆಗಿತ್ತಲ್ರಿ. ಇವತ್ತು ಚಹಾ ಮಾಡ್ಬೇಕಂದ್ರೆ ಹಾಲೂ ಮುಗ್ದಿದ್ದು ಮತ್ತು ಹಣ್ಣು ಇದು ಖಾಲಿ ಆಗಿದ್ದು ರೀ. ಹಿಂಗೆ ಆಗುತ್ತೆ ನೋಡ್ರಿ. ಯಾರೇ ಗೆಸ್ಟ್ ಬಂದಾಗನ ಇದೇ ರೀತಿ ಆಗುತ್ತೆ. ಭಾಳ ಸಲ ಇದೇ ರೀತಿ ಆಗೈತೆ ನನಗೆ. ಅಂದರೆ ಡೈಲಿ ಇರುತ್ತೆ ರೀ, ಯಾರೇ ಗೆಸ್ಟ್ ಬಂದಾಗ ಮಾತ್ರ ಖಾಲಿ ಆಗಿರ್ತೈತಿ, ಹಂಗೆ ಆಗ್ತಿರ್ತೈತಿ. ಈಗ ಮನು ಮಾಡಿಕೊಟ್ಟಿದ್ದೆ ಶರ್ಬತ್ ಕುಡಿದು ಮಾತಾಡ್ಕೊತ ಕುಂತಿದ್ದೀವಿ ನೋಡ್ರಿ. ಅಂದರೆ ಜಾಸ್ತಿ ಹೊತ್ತು ಕೂಡಲಿಲ್ಲ ಅವರು, ಒಂದು ಅರ್ಧ ತಾಸು ಅಷ್ಟೇ ಕೂತಿದ್ರು. ಬರೋದನ್ನು 5:30ಗೆ ಬಂದಿದ್ರಲ್ರಿ, 6 ಗಂಟೆಗೆ ಹೋಗ್ಬಿಟ್ರು. ಅಂದ್ರೆ ಮತ್ತೆ ಲೇಟ್ ಆಗುತ್ತಂತೇಳಿ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಕತ್ತಿತ್ತು. ಅವ್ರ ಹೊತ್ತು ಅರ್ಧ ತಾಸು ಕಳೆದ್ಬಿಟ್ರು ನಮ್ಮವ್ರ ಥರ ಫೀಲ್ ಆಕತ್ತಿತ್ತು ನಂಗೆ, ಅಷ್ಟು ಖುಷಿ ಆಕತ್ತಿತ್ತು. ಮತ್ತು ಅವ್ರ ಮಗಳಿಗೆ ಫೋನ್ ಮಾಡಿ ಕೊಟ್ಟಿದ್ರು. ಅವ್ರ ಮಗಳ ಸಂಗಟನೂ ಮಾತಾಡಿಬಿಟ್ಟು ಭಾಳ ಖುಷಿ ಆಕತ್ತಿತ್ತು ನೋಡಿರಿ. ಇಂಜಿನಿಯರಿಂಗ್ ಮುಗ್ಸ್ಯಾರಂತ ಮತ್ತು ಜಾಬ್ನೂ ಮಾಡ್ತಾರಂತ. ಭಾಳ ಸಿಂಪಲ್ಲಾಗೆ ಫ್ರೀಯಾಗೆ ಮಾತಾಡ್ರು. ಅದನ್ನಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಂದ್ರೆ ಜಾಸ್ತಿ ಖುಷಿ ಆದಾಗ ಮನುಷ್ಯಾಗ ಮಾತುಗಳೇ ಬರಂಗಿಲ್ಲ ಅಂದ್ರೆ ನನಗೂ ಹಾಗೆ ಆಗಿತ್ತು. ಇವತ್ತಂತೂ ಜಾಸ್ತಿ ಅಂದ್ರೆ ಜಾಸ್ತಿ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿತ್ತು ನೋಡ್ರಿ. ಹಿಂಗಾಗಿ ಮಾತಾಡ್ಕೊತ ಕುಂತಿದ್ವಿ. ಅಷ್ಟು ಪ್ರೀತಿಯಿಂದ ಅಲ್ಲಿಂದ ಬಂದುಬಿಟ್ಟು ಮಾತಾಡಿಸಿ ಹೋಗ್ತಾರಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತೆ ಮನುಷ್ಯನಿಗೆ. ಮನುಷ್ಯ ಅಂದಮೇಲೆ ಪ್ರೀತಿ ವಿಶ್ವಾಸನೇ ಮನುಷ್ಯನಿಗೆ ಮುಖ್ಯ ಅಲ್ರಿ. ಎಷ್ಟೇ ಆಸ್ತಿ ಅಂತಸ್ತು ಇದ್ರೂ ಮನುಷ್ಯಾಗ ಒಬ್ರಿಗೊಬ್ರು ಪ್ರೀತಿ ತೋರಿಸ್ಲಿಕ್ಕಂದ್ರೆ ಮನುಷ್ಯ ಹುಟ್ಟಿದ್ದಕ್ಕೂ ಸಾರ್ಥಕತೆ ಅನ್ಸಂಗಿಲ್ಲ ರೀ. ನಂಗಂತೂ ನಾನು ಹುಟ್ಟಿ ಯೂಟ್ಯೂಬ್ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಅನಿಸ್ತಂದ್ರೆ ಅಷ್ಟು ದೂರಿಂದ ಬಂದು ಪ್ರೀತಿಯಿಂದ ಮಾತಾಡ್ಸಿ ಹೋಗ್ತಾರಲ್ಲ, ಮನ್ಸಿಗೆ ಎಷ್ಟು ಖುಷಿ ಆಗ್ತೈತೆ ನೋಡ್ರಿ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿತ್ತು. ಅಂದ್ರೆ ಅದು ಹೇಳಕ್ಕನ ಆಗಲಾಗಿತ್ತು, ಅಷ್ಟು ಖುಷಿ ಆಗೈತೆ ನೋಡ್ರಿ. ಫೈನಲಿ ಒಂದು ಅರ್ಧ ತಾಸು ಕುಂತ್ಬಿಟ್ಟು ಹೊರಟ್ರು. ಅಂದ್ರೆ ನಾಷ್ಟಕ್ಕೆ ಏನಾರ ಮಾಡ್ತಂತಂದೆ, ಬ್ಯಾಡ ಅಂತಂದ್ರು. ಹಿಂಗಾಗಿ ಮಾಡಾಕೂ ಹೋಗಲಿಲ್ಲ. ಅದನ್ನೇ ಒಂದು ಬ್ಯಾಸರ ಐತ್ರಿ. ಏನ್ರೆ ನಾಷ್ಟ ಅಥವಾ ಊಟ ಮಾಡ್ಕೊಂಡು ಹೋಗಿದ್ರೆ ಇನ್ನಷ್ಟು ಜಾಸ್ತಿ ಖುಷಿ ಆಗ್ತಿತ್ತು. ಈಗ ಹೊರಟ್ರು ಅಂದ್ರೆ ಅರ್ಧ ತಾಸು ಕುಂತ್ಬಿಟ್ಟು ಅರಿಶಿನ ಕುಂಕುಮ ತನಗೆ ಕೊಡಾಕ ಹಚ್ಚಿದ್ದು, ನಾನು ಕುಡಾಪ್ಲೆ ಇದ್ದಿದ್ದಿಲ್ಲ ಅಂತೇಳಿ.
ತನೂ ಅರಿಶಿನ ಕುಂಕುಮ ಕೊಟ್ಲ್ರಿ. ಅವ್ರ ಮೊಮ್ಮಗಳಂತೂ ಇಷ್ಟು ಕ್ಯೂಟಾಗಿದ್ಲಲ್ಲ, ಎಷ್ಟು ಹೊತ್ತು ಆಕಿನ ಸಂಗಟ ಇದ್ರೆ ಬ್ಯಾಸರ ಅಂತ ಅನ್ಸಂಗಿಲ್ಲ ನೋಡ್ರಿ. ನಂಗಂತೂ ಹಾಗೆ ಅನ್ಸಾಕತ್ತಿತ್ತು. ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ಸಣ್ಣ ಸಣ್ಣ ಮಕ್ಕಳ ಸಂಗಟ ಇರ್ಬೇಕಂತ ಅನ್ಸುತ್ತಲ್ಲ. ಫಸ್ಟ್ ಸಣ್ಣವರಿದ್ದಾಗ ಬ್ಯಾಸರ ಅಂತ ಅನ್ಸುತ್ತೆ, ದೊಡ್ಡವರಾದ್ಮೇಲೆ ಸಣ್ಣ ಸಣ್ಣ ಮಕ್ಕಳ ಸಂಗಟ ಆಟ ಆಡಬೇಕು, ಇರ್ಬೇಕಂತೇಳಿ ನಂಗಂತೂ ಖುಷಿ ಆಗ್ತೈತಿ. ಯಾಕೆಂದ್ರೆ ನಾನು ನನ್ನ ಮಕ್ಕಳು ಹುಟ್ಟಿದಾಗ ನಾನು ಅಷ್ಟೊಂದು ಏನು ಅರ್ಥ ಆಗ್ತಿತ್ತಿಲ್ಲ, ಅವಾಗ ಬ್ಯಾಸರ ಅಂತ ಅನಿಸ್ತಿತ್ತು. ನಾನು ಸಣ್ಣಕ್ಕಿದ್ದೆ ಅಲ್ರಿ, ನನಗೆ ಮನು ಹುಟ್ಟಿದಾಗ 16 ವರ್ಷ, ಹಿಂಗಾಗಿ ಬ್ಯಾಸರ ಅಂತ ಅನಿಸ್ತೈತಿ. ಇವಾಗ ಸಣ್ಣ ಮಕ್ಕಳು ನೋಡಿದ ತಕ್ಷಣ ಭಾಳ ಖುಷಿ ಆಗ್ತೈತಿ, ಅವ್ರ ಸಂಗಟ ಇರಬೇಕು, ಆಟ ಆಡ್ಬೇಕಂತೆಲ್ಲ ಅನಿಸ್ತೈತಿ. ಫೈನಲಿ ಹೋದರು, ಅವ್ರಿಗೆ ಕಳಿಸ್ಕೊಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಪಾಪ ಅವರು ಬರಾಮ್ದ ಬಿಸ್ಕೆಟು ಮತ್ತು ಶೇಂಗಾ ಎಲ್ಲ ತೊಗೊಂಡು ಬಂದಿದ್ರು. ನಾನಂತೂ ಏನೂ ಮಾಡೋಕೆ ಆಗಲೇ ಇಲ್ಲ ನೋಡ್ರಿ. ಅದನ್ನೇ ಒಂದು ಸ್ವಲ್ಪ ಬ್ಯಾಸರ ಅಂತ ಅನ್ಸಾಕತ್ತಿತ್ತು. ಈಗ ಮನುಗ ತನುಗ ರೊಟ್ಟಿ ಪಲ್ಯ ಇಷ್ಟ ಇಲ್ಲಲ್ರಿ, ಮತ್ತು ಇದನ್ನ ಮಾಡಿಕೊಡ್ತೀನಿ ಹೇಳಿ ನಿನ್ನೆ ಹೇಳಿದ್ದೆ. ಅದಕ್ಕಾಗಿ ಈಗ ಫೈನಲಿ ಮಾಡಿಕೊಡ್ಬೇಕು ನೋಡ್ರಿ. ಏನಂತಂದ್ರೆ ಅದು ಪಾಪಡ್ ಚಾಟ್ ಅಂತ ಹೇಳಿ ಅದನ್ನ ರೆಡಿ ಮಾಡಿಕೊಡ್ಬೇಕು ನೋಡ್ರಿ. ಈಗ ಒಂದು ಸಲ ಹೇಳಿದ್ಮೇಲೆ ಅದು ತಪ್ಪಂಗಿಲ್ಲ ರೀ, ಮತ್ತು ಬಿಡೋದು ಇಲ್ಲ. ಅದಕ್ಕಾಗಿ ಈಗ ರೊಟ್ಟಿ ಪಲ್ಯ ಎಲ್ಲ ಇತ್ತು, ಆದ್ರೆ ಅದು ಉಣ್ಣಾಕ ಒಲ್ಲ ಅಂತಂದರು. ಅದಕ್ಕೆ ಈಗ ಇದು ರೆಡಿ ಮಾಡಾಕಂತೀನಿ ನೋಡ್ರಿ. ಒಂದು ಬಟ್ಲಷ್ಟು ಬಟಾಣಿ ಮತ್ತು ಒಂದೆರಡು ಬಟಾಟಿ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿಬಿಟ್ಟು ಒಂದು 3 ವಿಷಲ್ ಕೂಗಿಸ್ಬೇಕ್ರಿ ಅದು. ಅದನ್ನ ರೆಡಿ ಮಾಡೋಕ್ಕಿಟ್ಟು ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಜಸ್ಟ್ ಒಂದು 10 ನಿಮಿಷ ಒಳಗಡೆ ರೆಡಿ ಆಗ್ಬಿಡ್ತೈತಿ ಇದು. ಆ ಕಡೆ ಬಟಾಟಿ ಎಲ್ಲ ಕುದ್ಸಾಕ ಅಂದ್ರೆ ಕುದಿಸಿ ಇಟ್ಟಿದ್ದೀನಿ ರೀ, 3 ವಿಷಲ್ ಆಗೈತಿ. ಅದು ಸ್ವಲ್ಪ ತಣ್ಣಗಾಗಬೇಕು. ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಜೀರಿಗೆ ಸಾಸ್ವೆ ಹಾಕಿದ್ದೀನಿ, ಮತ್ತು ಕುಟ್ಟಿದ್ದ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ, ಮತ್ತು ಉಳ್ಳಾಗಡ್ಡಿ ರೀ, ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಸ್ವಲ್ಪ ಮಸಾಲೆ ಎಲ್ಲ ಸೇರಿಸ್ಕೋಬೇಕು. ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಹಾಕಿದ್ದೀನಿ. ನೀವು ಕೆಂಪು ಖಾರದ ಪುಡಿ ಆದರೂ ಹಾಕ್ಬೋದು, ಮೆಣಸಿನ್ಕಾಯಿನೂ ಆದರೂ ಹಾಕ್ಬೋದು. ನಾನಿಲ್ಲಿ ಖಾರ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಅದಕ್ಕೆ ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು 3 ಟೊಮೊಟೊ ಪೇಸ್ಟ್ ಮಾಡಿ ಇಟ್ಟಿದ್ದೆ ರೀ. ಕಟ್ ಮಾಡೋಕ್ಕಿಂತ ಈ ರೀತಿ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಚಲೋ ಅನಿಸುತ್ತೆ. ಅಂದ್ರೆ ಅದು ಸಪ್ಪೆಲ್ಲ ಬಾಯಿಗೆ ಸಿಗೋದಿಲ್ಲ ರೀ. ಅದಕ್ಕಾಗಿ ಟೊಮೊಟೊ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು. ಅಂದ್ರೆ ಟೊಮೊಟೊ ಅದ್ರಿ. ಇದು ಇನ್ನೊಂದು ರೀತಿ ಒಳಗೂ ಮಾಡ್ಕೋಬೋದು. ಅಂದ್ರೆ ಅದು ಮಸಾಲ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಮೆಣಸಿನ್ಕಾಯಿ ಆಗಲಿ ಶುಂಠಿ ಎಲ್ಲ ಹುರಿದ್ಬಿಟ್ಟು ಅದನ್ನ ರುಬ್ಬಿ ಹಾಕಿಬಿಟ್ರೆ ಅದೊಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ರೀ. ಇದು ಸಿಂಪಲ್ಲಾಗೆ ಮಾಡ್ಕೋಬೋದು ಅಂತೇಳಿ ತೋರಿಸಿದ್ದು. ಮತ್ತು ಮಾಡೋಕ್ಕೂ ಮನ್ಸಿದ್ದಿತ್ತಲ್ಲ ಆ್ಯಕ್ಚುಲಿ ನನಗೆ, ಅದಕ್ಕಾಗಿ ಸಿಂಪಲ್ಲಾಗಿ ಈ ರೀತಿ ಮಾಡಿ ಕೊಟ್ರಾಯ್ತಂತ ಮಾಡಾಕಂತೀನಿ ನೋಡಿರಿ. ಟೊಮೆಟೊ ಹಸಿ ವಾಸನೆ ಹೋದ್ಮೇಲೆ ಅದಕ್ಕೆ ಅದು ಏನು ಬಟಾಣಿ ಬೆನ್ಸಿದ ನೀರು ಇತ್ತಲ್ರಿ, ಅದು ನೀರೆಲ್ಲ ಹಾಕಿಬಿಟ್ಟು ಆಮೇಲೆ ಬಟಾಣಿ ಒಂದು ಮ್ಯಾಶರ್ ಅಥವಾ ಚಮಚಲ್ಲೇ ಈ ರೀತಿ ಮ್ಯಾಶ್ ಮಾಡ್ಕೊಂಬಿಟ್ಟು ಹಾಕಬೇಕಾಗುತ್ತೆ. ನೀವು ಜಾಸ್ತಿ ಟೈಮ್ನು ಬೇಕಾಗಿಲ್ಲ ರೀ, ಮಕ್ಳಿಗೆ ಮಾತ್ರ ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗ್ತೈತಿ. ಮತ್ತು ಪುರಿ ಇದ್ದಿದ್ದಿಲ್ಲ ಅಂದ್ರೂ ಪಾನಿಪುರಿ ರೆಡಿಮೇಡ್ ಸಿಗ್ತಾವಲ್ರಿ, ಅದ್ರಲ್ಲೂ ಮಾಡ್ಕೋಬೋದು. ಅದನ್ನ ಡೀಪ್ ಫ್ರೈ ಮಾಡ್ಕೊಂಬಿಟ್ಟು ಅಂದರೆ ಎಣ್ಣೆ ಒಳಗೆ ಕರೆದ್ಬಿಟ್ಟು ಈಗ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಅದು ಸ್ವಲ್ಪ ನೀರು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇತ್ತಂತ ಉಪ್ಪನ್ನು ಹಾಕಿದೆ. ಮತ್ತು ಕಸೂರಿ ಮೆಂತಿ, ಬೆಲ್ಲ ಹಾಕಿ ಒಂದು 3ರಿಂದ 4 ನಿಮಿಷ ಚಲೋ ಹೊತ್ನಾಗೆ ಬೆನ್ಸ್ಕೊಂಡ್ಬಿಡ್ಬೇಕ್ರಿ, ಅಂದ್ರೆ ಕುದಿಸ್ಕೊಂಡ್ಬಿಡ್ಬೇಕು. ಫೈನಲಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಇದು ಪಾನಿಪುರಿ, ಸಾರಿ, ಪೂರಿ ಚಾಟ್ ಮಾಡೋಕ್ಕೆ ರೆಡಿ ಆಗುತ್ತೆ ನೋಡಿರಿ. ಇದನ್ನೊಂದು ಇದ್ಬಿಟ್ರೆ ನಾವು ಬೇರೆ ಬೇರೆ ರೀತಿಯಿಂದ ಮಾಡ್ಕೋಬೋದು. ಮತ್ತು ಇದಕ್ಕೆ ಪೂರಿನೂ ತಿನ್ಬೋದು, ಚಪಾತಿನೂ ತಿನ್ಬೋದು, ಅದನ್ನೂ ಚಲೋ ಆಗ್ತೈತಿ ರೀ. ಈ ರೀತಿ ಇಲ್ಲಂದ್ರೆ ಚಾಟ್ನು ಮಾಡಿಕೊಡ್ಬೋದು. ಅಂದರೆ ರೆಡಿಮೇಡ್ ಪಾನಿಪುರಿ ತಂದು ಫ್ರೈ ಮಾಡಿಬಿಟ್ಟು ಮುರಿದು ಅದ್ರ ಮೇಲೆ ಇದು ಮಾಡಿದ ಗ್ರೇವಿ ಮತ್ತು ಸೇವೆಲ್ಲ ಹಾಕ್ಕೊಂಡು ತಿಂದರೆ ಚಲೋ ಹತ್ತೈತಿ. ಮತ್ತು ಚುಮ್ಮರಿ ಮೇಲೆ ಹಾಕ್ಕೊಂಡು ತಿಂದ್ರೂ ಚಲೋ ಹತ್ತೈತಿ ರೀ. ನಾನಿದ್ರೆ ನಿನ್ನೆದು ಸಮೋಸ ಮಾಡೋ ಮುಂದಾಗ ಹಿಟ್ಟು ಉಳ್ದಿತ್ತಲ್ಲ, ಅದಕ್ಕಾಗಿ ಈ ರೀತಿ ಮಾಡಿಟ್ಟಿದ್ದೆ, ಮಾಡಿಕೊಟ್ನಂತನೂ ಹೇಳಿದ್ದೆ. ಅದಕ್ಕಾಗಿ ರೆಡಿ ಮಾಡಾಕಂತೀನಿ ನೋಡಿರಿ. ಅದು ಪುರಿ ಎಲ್ಲ ನೀವು ಮುರಿದಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಈ ರೀತಿ ಹಂಗನೇ ಇಟ್ಟ ಆದ್ರೂ ಸರ್ವ್ ಮಾಡ್ಬೋದು. ಈಗ ರೀ ಪುರಿ ಚಾಟ್ ಮಾಡಾಕಿದ್ರೆ ಫಸ್ಟಿಗೆ ಪುರಿನ ಹಾಗೆ ಇಟ್ಟಿದ್ದೀನಿ. ಮತ್ತು ಅದು ಏನು ಗ್ರೇವಿ ಮಾಡಿದ್ದೆ ಅಂದರೆ ಬಟಾಣಿ ಮತ್ತು ಬಟಾಟಿ ಹಾಕಿಬಿಟ್ಟು ಅದನ್ನ ಹಾಕಬೇಕಾಗುತ್ತೆ. ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಸ್ವಲ್ಪ ತರಕಾರಿನೂ ಹಾಕ್ಬೋದು. ಬೇಕಂದ್ರೆ ನೀವು ಕ್ಯಾರೆಟು, ಬೀಟ್ರೂಟು ಮತ್ತು ಸೌತೆಕಾಯಿ, ಕ್ಯಾಬೇಜ್ ಎಲ್ಲನೂ ಹಾಕ್ಬೋದು. ನಾನಿಲ್ಲಿ ಏನಂತಾರೆ ಕ್ಯಾರೆಟ್ ಮತ್ತು ಬೀಟ್ರೂಟ್ ಅಷ್ಟೇ ಹಾಕಿದ್ರಿ. ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಆರೋಗ್ಯಕ್ಕೂ ಚಲೋ. ಅಂದರೆ ಪುರಿ ಮಾತ್ರ ಡೀಪ್ ಫ್ರೈ ಮಾಡಲೇಬೇಕಾಗುತ್ತೆ ರೀ. ಅದು ಒಂದು ಬಿಟ್ಬಿಟ್ಟು ತರಕಾರಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ನೋಡಿರಿ. ಫೈನಲಿ ಈ ರೀತಿ ಪುರಿ ಚಾಟ ರೆಡಿ ಆಗೈತೆ ನೋಡಿರಿ. ಸಿಂಪಲ್ಲಾಗಿ ಹೊರಗಡೆ ಹೋಗಿ ನಾವು ಈ ರೀತಿ ತಿನ್ನಕ್ಕೆ ಹೋದ್ರೆ ಜಾಸ್ತಿ ದುಡ್ಡು ಖರ್ಚಾಗುತ್ತೆ ಮತ್ತು ಅಷ್ಟೊಂದೇನು ಟೇಸ್ಟ್ ಇರಂಗಿಲ್ಲ ಮನ್ಯಾಗ ಮಾಡ್ದಂಗೆ ರೀ. ನಾನು ಹೊರಗೆ ಒಂದು ಸಲ ತಿಂದಿದ್ದೆ, ಬಟ್ ನನಗೊಂಚೂರು ಅದು ಇಷ್ಟನೇ ಆಗಲಿಲ್ಲ. ಅದಕ್ಕಾಗಿ ನಾನು ಮನ್ಯಾಗ ಜಾಸ್ತಿ ಮಾಡೋದು ನೋಡಿರಿ. ಇಷ್ಟೇ ಸಿಂಪಲ್ಲಾಗಿ ಮಾಡಿಬಿಟ್ರು ಹೊರಗಡೆಕ್ಕಿಂತ ಜಾಸ್ತಿ ಟೇಸ್ಟ್ ಇರುತ್ತೆ. ಹೊರಗಡೆ ಅಷ್ಟು ಅದೇನದು ಕ್ಲೀನಾಗಿನೂ ಮಾಡಿರಲ್ಲ, ಮತ್ತು ಅದು ಟೇಸ್ಟಿಂಗ್ ಪುಡಿ ಹಾಕ್ತಾರೆ ಅಂತಾರೆ, ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ ರೀ. ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಂಗಿಲ್ಲ ಅಷ್ಟು. ಈಗ ಫೈನಲಿ ಎಲ್ಲ ರೆಡಿ ಮಾಡಿಬಿಟ್ಟು ನನ್ನ ಮಕ್ಕಳಿಗೆ ತಿನ್ಸಾಕಂತೀನಿ ನೋಡಿರಿ. ಇವರಿಗಂತೂ ಮೊಬೈಲ್ ಸಿಕ್ಬಿಟ್ರೆ ಇಷ್ಟು ಡೀಪಾಗಿ ನೋಡ್ತಾರಲ್ಲ ಮನು ತನು ಅಂತೂ, ಮತ್ತೇನು ಬೇಕಾಗೇ ಇಲ್ಲ ರೀ. ಬರೀ ಮೊಬೈಲ್ ನೋಡ್ಕೊಂತಾನೆ ಕುಂತು ಬಿಡೋದು. ಮಾಡಿಬಿಟ್ಟು ಕರಿಬೇಕು. ಫೈನಲಿ ಅವರಿಗೆ ತಿನ್ನಿಸಿ ನಾನು ಒಂದು ಸ್ವಲ್ಪ ಹೊತ್ತು ತಿಂದೆ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋ ಅಂದರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ.